ರಾಜ್ಯದಲ್ಲಿ ಎರಡನೇ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ ಸ್ಥಾಪನೆಗೆ ಸಂಬಂಧಪಟ್ಟಂತೆ ಕೇಂದ್ರದ ತಜ್ಞರ ತಂಡ ರಾಜ್ಯದಲ್ಲಿ ಅಧ್ಯಯನ ನಡೆಸುತ್ತಿದ್ದು, ವರದಿಯ ಬಳಿಕ ರಾಜ್ಯ ಸರ್ಕಾರ ವಿಸ್ತೃತ ಯೋಜನಾ ವರದಿ ಹಾಗೂ ಕಾರ್ಯಸಾಧುತ್ವ ಕುರಿತು ಪರಿಶೀಲನೆಗೆ ಮತ್ತೊಂದು ತಜ್ಞರ ಸಮಿತಿಯನ್ನು ರಚಿಸಲಿದೆ ಎಂದು ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವ ಎಂಬಿ ಪಾಟೀಲ್ ಹೇಳಿದ್ದಾರೆ. ಸುದ್ದಿಗಾರರೊಂದಿಗೆ ಅವರು, ವಿಮಾನ ನಿಲ್ದಾಣ ನಿರ್ಮಾಣಕ್ಕೆ ಸ್ಥಳ ಕುರಿತು ಚರ್ಚೆಗಳಾಗುತ್ತಿವೆ. ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ಆರ್ಥಿಕ ವಹಿವಾಟನ್ನು ಆಧರಿಸಿ ಸ್ಥಳ ನಿಗದಿಯಾಗಬೇಕಾಗಿದೆ. ಕೇಂದ್ರ ಸಮಿತಿಗೆ ತುಮಕೂರು ಜಿಲ್ಲೆಯ ಶಿರಾ ಸೇರಿದಂತೆ ಪ್ರಸ್ತಾವಿತ ಸ್ಥಳಗಳನ್ನು ಪರಿಶೀಲಿಸಲು ಮನವಿ ಮಾಡಲಾಗುವುದು. ರಾಜ್ಯ ಸರ್ಕಾರ ಈವರೆಗೂ ಮೂರು ಸ್ಥಳಗಳನ್ನು ಗುರುತಿಸಿದೆ ಎಂದು ಹೇಳಿದರು.
ಅವಾಗ ಯಾಕೆ ವಯಬಿಲಿಟಿ ಬರೋ ಸಲುವಾಗಿ ನಾವು ನೂರ ಐವತ್ತು ಕಿಲೋಮೀಟರ್ವರೆಗೆ ನೋ ಸೆಕೆಂಡ್ ಏರ್ಪೋರ್ಟ್ ಅಂತ ಹೇಳಿ ನಾವು ಅವ್ರಿಗೆ ವಯಬಿಲಿಟಿ ಬರೋ ಸಲುವಾಗಿ ಕೊಟ್ಟಿದ್ವಿ ಅವಾಗ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್. ಅರ್ಥ ಆಯ್ತಲ್ಲ ನಮಗೆ? ವಯಬಿಲಿಟಿ ಸಲುವಾಗಿ ಅವ್ರಿಗೆ ಟ್ವೆಂಟಿ ತರ್ಟಿ ತನಕ ಎರಡನೇ ಏರ್ಪೋರ್ಟು ನೂರ ಐವತ್ತು ಕಿಲೋಮೀಟರ್ ಬರಲ್ಲ ಅಂತೇಳಿ ಎಕ್ಸ್ಕ್ಲೂಸಿವಿಟಿ ಕ್ಲಾಸ್ ಕೊಟ್ಟಿದ್ದೀವಿ. ಹಿಂಗೆಲ್ಲ ಬಹಳಷ್ಟು ಇದೆ, ಅದಷ್ಟು ಸರಳವಾಗಿಲ್ಲ ಅದು. ಇದಲ್ಲದೆ ಏರ್ ಸ್ಪೇಸ್ ಇದೆ. ಏರ್ ಸ್ಪೇಸ್ ಈಗ ಒಂದ್ ಕಡೆ ನಮ್ಮ ಯಲಹಂಕ ಏರ್ ಬೇಸ್ ಇದೆ, ಇನ್ನೊಂದ್ ಕಡೆ ಎಚ್ ಎಲ್ ಅವ್ರದ್ದು ಏರ್ ಸ್ಪೇಸ್ ಇದೆ. ಏರ್ ಸ್ಪೇಸ್ ಏರ್ ಸ್ಪೇಸ್ ನಾವು ದುರುಪಯೋಗ ಪಡ್ಕೋಬೇಕಾದ್ರೆ ನಾವು ಮತ್ತೆ ಅಲ್ಲೊಂದು ಜಾಯಿಂಟ್ ಕಮಿಟಿ ಬರ್ತದೆ, ಆ ಜಾಯಿಂಟ್ ಕಮಿಟಿ ಮುಂದೆ ಹೋಗ್ಬೇಕಾಗ್ತದೆ. ನಾನು ಇಷ್ಟೇ ಹೇಳ್ತೀನಿ, ನಾವು ಎಕ್ಸ್ಪರ್ಟ್ ಕಮಿಟಿಯನ್ನ, ಕನ್ಸಲ್ಟೆಂಟ್ಸ್ನ, ಡಿ ಪಿ ಆರ್ ನ ವಯಬಿಲಿಟಿ ಸ್ಟಡಿ ಮಾಡ್ಲಿಕ್ಕೆ ನಾವು ಕೊಡ್ತೀವಿ. ಅವ್ರು ಏನ್ ಕೊಡ್ತಾರೆ, ಅವ್ರು ಕೊಟ್ಟು ಅವರು ಸಿರಾದಲ್ಲಿ ಮಾಡ್ಬೇಕು ಅಂತ ಹೇಳಿದ್ರೆ ಸಿರಾದಾಗ ಮಾಡೋಣಂತೆ, ಬಿಜಾಪುರದಲ್ಲಿ ಮಾಡ್ಬೇಕಾದ್ರೆ ಬಿಜಾಪುರದಲ್ಲಿ ಮಾಡೋಣಂತೆ, ಅಥವಾ ನೆಲಮಂಗಲ ಮಾಡೋಣ ಅಂದ್ರೆ ನೆಲಮಂಗಲ ಮಾಡೋಣಂತೆ, ಕನಕಪುರ ಮಾಡೋದು ಕನಕಪುರ ಮಾಡೋಣ. ಅದು ನೋಡ್ಕೊಂಡು ಅಂತಿಮವಾಗಿ ಮುಖ್ಯಮಂತ್ರಿಗಳು ಕ್ಯಾಬಿನೆಟ್ ನಿರ್ಣಯ ಮಾಡ್ತಾರೆ.